ಫ್ರೆಂಡ್ಸ್, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇಂದಿನ ಶುಭೋದಯ. ಇಡುವೆ ಬಿಡೋಕ್ಕೆ ಲೇಟ್ ಆಯಿತು, ಕ್ಷಮೆ ಇರಲಿ. ಸ್ವಲ್ಪ ನೋಡೋಣ ಶುಂಠಿ ಮಾರ್ಕೆಟ್ ಬೆಲೆ ಇವತ್ತಿನ ಏನು ರೇಟ್ ಆಗಿದೆ. ಟಾಪ್ ರೇಟ್ ನೋಡೋದಾದರೆ ಯಶವಂತಪುರ ಮಾರುಕಟ್ಟೆ ಮತ್ತು ಶಿವಮೊಗ್ಗ ಮತ್ತು ಜಿಲ್ಲೆಗಳಲ್ಲಿ ಏನೇನೈತಿ ನೋಡೋಣ. ಒಂದು ಕ್ವಿಂಟಲ್ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದು ಸಾವಿರದ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ನೀವು ನೋಡ್ತಾ ಇರುವಂಥ Gingerrate आप जो देख रहा है वो अदरक रेट और दूसरा देखिए पाँच सौ हज़ार आठ सौ पचास, ಐದು ಸಾವಿರದ ಎಂಟುನೂರ ಐವತ್ತು ರೂಪಾಯಿಗೆ ಒಂದು ಕ್ವಿಂಟಲು ನೀವು ನೋಡ್ತಾ ಇರುವಂಥ ಶುಂಠಿಗೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ನೀವು ನೋಡ್ತಾ ಇರುವಂಥ ಶುಂಠಿಗೆ ಆರು ಸಾವಿರದ ಇನ್ನೂರು ರೂಪಾಯಿಗೆ ಟಾಪ್ ರೇಟು. ಒಳ್ಳೆ ಮಾಹಿತಿ, ದಪ್ಪ ಚೆನ್ನಾಗಿ ಡ್ರೈ ಇದ್ದಿದ್ದು ನೋಡಿ ಯಾವ ರೀತಿ ಇದೆ. ಇಂಥ ಶುಂಠಿ ಇತ್ತಂದರೆ ಯಾಕೆ ರೇಟ್ ಬರೋಲ್ಲ ಒಳ್ಳೆ ಮಾರ್ಕೆಟಲ್ಲಿ. ನೀವು ನೋಡ್ತಾ ಇರುವಂಥ ಶುಂಠಿಗೆ ನಾಲ್ಕು ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು. ನೋಡಿ ಎಷ್ಟು ಚಿಕ್ಕದದ, ಎಷ್ಟು ಕಪ್ಪು ಕಲರ್ ಇದೆ, ಅದ್ರ ಮೇಲೆ ರೇಟ್ ಡಿಪೆಂಡ್ ಆಗುತ್ತದೆ. ಮತ್ತು ಇನ್ನೊಂದು ಕ್ವಾಲಿಟಿ ನೋಡೋದಾದರೆ ಐದು ಸಾವಿರದ ಇನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು ಶುಂಠಿಯ ಮಾರ್ಕೆಟ್ ಬೆಲೆ ಇಂದಿನ ರೇಟು. ಮತ್ತು ಡಿವೈಡ್ ಮಾಡಿಕೊಂಡು ತಗೊಂಡು ಬಂದು ಮಾರಾಟ ಮಾಡೋದಕ್ಕೆ ಒಳ್ಳೆಯದು. ಹಾಗೆ ತಂದರೆ ಸ್ವಲ್ಪ ರೇಟ್ ಕಮ್ಮಿ ಹೆಚ್ಚು ಆಗುತ್ತದೆ. ಶಿವಮೊಗ್ಗದಲ್ಲಿ ಹಿಮಾಚಲ Gingerrate ನೋಡೋದಾದರೆ ಪ್ರತಿ ಕ್ವಿಂಟಲ್ಗೆ ನಾಲ್ಕು ಸಾವಿರದ ಮುನ್ನೂರು ರೂಪಾಯಿಯಿಂದ ಐದು ಸಾವಿರ ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಶಿವಮೊಗ್ಗ ಹಿಮಾಚಲ Gingerrate ಶುಂಠಿ ಬೆಲೆ ಇವತ್ತಿನ ಈ ರೇಟ್ ಆಗಿದೆ. ನಾಲ್ಕು ಸಾವಿರದ ಮುನ್ನೂರ ರೂಪಾಯಿಯಿಂದ ಗರಿಷ್ಠ ಕನಿಷ್ಠ ಐದು ಸಾವಿರ ರೂಪಾಯಿ ತನಕ ಟಾಪ್ ರೇಟ್ ಇದೆ. ಮತ್ತು ರೆಗೋಡಿ ಜಿಂಜರ್ ನೋಡೋದಾದರೆ ಇವತ್ತಿನ ಮಾರುಕಟ್ಟೆ ಬೆಲೆ ಮೂರು ಸಾವಿರದ ಮುನ್ನೂರು ರೂಪಾಯಿಯಿಂದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತಿನ ಮಾರುಕಟ್ಟೆ ಬೆಲೆ ರೆಗೋಡಿ ಜಿಂಜರ್ ಈ ರೇಟ್ ಆಗಿದೆ ಇವತ್ತಿನ ಮಾರುಕಟ್ಟೆ ಬೆಲೆ. ಒಳ್ಳೆಯ ಮಾಹಿತಿ ತಮ್ಮೆಲ್ಲರಿಗೂ. Gingerrate ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.